Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತ ಈ ಚುನಾವಣೆ ಮುಗಿದ ಮ್ಯಾಗ ಒಟ್ಟಾರೆ ಈ ವಿಷಯ ಹೇಳಕ್ಕೆ ನನಗೂ ಕೆಟ್ಟ ಅನಿಸ್ತೈತೆ. ಇದು ಎಲ್ಲೂ ದಾಖಲೆದಾಗ ಸಿಗುವುದಿಲ್ಲ. ಆದರೆ ಗಡ್ಗಿ ಬಾಯಿ ಮುಚ್ಚಬಹುದು, ಜನರ ಬಾಯಿಯ ಮುಚ್ಚಕ್ಕಾಗುವುದಿಲ್ಲ. ಈಗ ಸುದ್ದಿಗಳ ಹೊರಗೆ ಬರಕ್ಕೆ ಶುರುವಾಗಿದ್ದಾವೆ. ಯಾಕಂದ್ರೆ ಜನ ಮಾತಾಡತೈತಂದ್ರೆ ಅದ್ರ ಹಿಂದೆ ಏನೋ ಇರಬೇಕಂತೂ ಅನಿಸ್ತೈತಿ. ಯಾಕಂದ್ರೆ ಈಗ ನಾವು ಕಣ್ಣಲ್ಲೇ ನೋಡತ್ತೇವೆ, ನೋಡಿದ ಮ್ಯಾಗ ಅದು ಖರೆ ಐತೋ ಸುಳ್ಳು ಐತೋ ನಿಮ್ಮ ಅವಗಾಹನೆಗೆ ಬಿಟ್ಟಿದ್ದೆನ. ಯಾಕಂದ್ರೆ ಈ ಒಂದು ಲೋಕಸಭಾ ಚುನಾವಣೆ ಒಳಗೆ ಇಪ್ಪತ್ತೆಂಟು ಕರ್ನಾಟಕ ಲೋಕಸಭಾ ಇಲೆಕ್ಷನ್ದಾಗ ಕಾಂಗ್ರೆಸ್ ಬಂತು, ಜೆ ಡಿ ಎಸ್ ಬಂತು, ಬಿ ಜೆ ಪಿ ಅಭ್ಯರ್ಥಿಗಳ ಪರವಾಗಿ ಮಠಾಧೀಶರ ಸ್ವಾಮೀಜಿಗಳ ಒಂದೊಂದು ಪಾರ್ಟಿ ಹಿಡಿದ ಕ್ಯಾನ್ವಾಸ್ ಮಾಡಿದರು. ಆಯಾ ಸಮುದಾಯಕ್ಕೆ ಸೇರಿದಂಥ ಸ್ವಾಮೀಜಿಗಳ ಯಾರನ್ನ ಆರಿಸಿ ತರ್ಬೇಕಂದವ್ರನ್ನ ಆರಿಸಿ ತರಕ ಓಟ್ ಹಾಕ್ರಂತ ಒಂದು ಪತ್ವಾ ಹೊಡಿಸಿದ್ರು. ಕೆಡವಾಕ ಏನು ಬೇಕಲ್ಲ ಅದನ್ನು ಅವ್ರು ಹೋಗಿ ಕ್ಯಾಸ್ ತಮ್ಮ ಭಕ್ತರ ಮೂಲಕ ಮಾಡಿದಾರಂತ ಸುದ್ದಿ ಹಬ್ಬಕ್ಕೆ ಶುರುವಾಗಿದ್ದಾವೆ. ಇದು ಮತದಾರರ ದೌರ್ಭಾಗ್ಯವೋ ಅಥವಾ ಅಭ್ಯರ್ಥಿಯ ಸೌಭಾಗ್ಯವೋ ನನಗಂತೂ ಗೊತ್ತಾಗತ್ತ. ಯಾಕಂದ್ರೆ ಮೊದಲ ಮಠಗಳ ಸ್ವಾಮೀಜಿಗಳ ಮಠಕ್ಕೆ ಬಂದವ್ರಿಗೆಲ್ಲರಿಗೂ ಆಶೀರ್ವಾದ ಮಾಡ್ತಿದ್ರು. ಎಂದೂ ಅವ್ರ ಇವ್ರಿಗೆ ಹಾಕ್ರಿ ಇವ್ರಿಗೆ ಓಟ್ ಹಾಕ್ರಿ ಅಂತಿರಕ್ಕಿಲ್ಲ. ಆದರೆ ಇವತ್ತ ಸ್ವಾಮೀಜಿಗಳು ಕೆಲವು ಮಂದಿ ಸ್ವಾಮೀಜಿಗಳ ಏನು ಮಾಡತ್ತಾರ ಅನ್ನೋದು ಎಲ್ಲ ಈ ಸೋಷಿಯಲ್ ಮೀಡಿಯಾದಾಗ ವೈರಲ್ಗಳಾಗತ್ತಾವ. ಕೆಲವು ಸ್ವಾಮೀಜಿಗಳಂತೂ ನಮಗೆ ಇನೋವಾ ಬೇಕು, ಫಾರ್ಚುನರ್ ಬೇಕಂತ ಡಿಮಾಂಡ್ ಮಾಡಿ ಕ್ಯಾಸ ಆ ಕ್ಯಾನ್ವಾಸ್ ಶುರು ಮಾಡಿದ್ರು ಅಂತ ಸುದ್ದಿ ಆಗತ್ತಾವ. ಕೆಲವು ಮಂದಿ ತಮ್ಮ ಮಠಗಳ ಅರಣ್ಯ ಜಮೀನದಾಗ ಇದ್ದದನ್ನ ಸಕ್ರಮ ಮಾಡಿ ಕೊಡ್ತೀವಿ ಅಂದಾಗ ಆ ಅಭ್ಯರ್ಥಿಗಳ ಪರವಾಗಿನೂ ಕೆಲಸ ಮಾಡ್ರಂತ ಮಂದಿ ಮಾತಾಡತೈತೆ. ಕೆಲವು ಮಂದಿ ಅಂಕ್ಯ ನಮ್ಮ ಮಠ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ನೀವು ಇಂಜಿನಿಯರಿಂಗ್ ಕಾಲೇಜ್ಗಳು ಕೊಡಿಸ್ಬೇಕು, ಡಿಪ್ಲೊಮಾ ಕಾ ಇವನ್ನ ನಮ್ಮ ಕಾಲೇಜ್ಗಳು ಕೊಡಿಸ್ಬೇಕು, ಮೆಡಿಕಲ್ ಕಾಲೇಜ್ಗಳು ಕೊಡಿಸ್ಬೇಕಂತೂ ಡಿಮ್ಯಾಂಡ್ ಮಾಡಿ ಕ್ಯಾನ್ವಾಸ್ದಾಗ ಬಾಗಿ ಆಗಾಕ ತಮ್ಮ ಶಿಷ್ಯರಿಗೆ ಹೇಳಿದಾರಂತೂ ಸುದ್ದಿಗಳು ಬರತ್ತಾವ. ಮೊದಲ ಈ ಸ್ವಾಮೀಜಿಗಳ ಎಂತೆಂಥ ತಮ್ಮ ಘನತೆ ಗೌರವ ಹೆಂಗೆ ಇಟ್ಕೊಂಡಿದ್ರಂದ್ರೆ ಎಂದೂ ಬಟ್ ಮಾಡಿ ತೋರಿಸ್ಕೋತಿರಕ್ಕಿಲ್ಲ ಅವರು. ಯಾವಾಗೂ ಯಾರೂ ಆ ಸ್ವಾಮೀಜಿಗಳ ಅಪಸ್ವರ ಮಾಡ್ತಿರಕ್ಕಿಲ್ಲ. ಆದ್ರೆ ಇತ್ತೀಚಿನ ದಿನಮಾನದಾಗ ಇದೇನು ಈ ಸ್ವಾಮೀಜಿಗಳ ಮಾಡತ್ತಾರಲ್ಲ, ಅದನ್ನು ಒನ್ ಸೈಡ್ ಆಗಿಯೋ ಅಥವಾ ಒಂದು ಪಕ್ಷದ ಪರವಾಗಿಯೋ ಅಭ್ಯರ್ಥಿಗಳ ಪರವಾಗಿ ಮಾಡೋದನ್ನ ಜನ ನೋಡತೈತೆ. ಆದ್ರೆ ಮಾತಾಡಕ್ಕೆ ಬರುವುದಿಲ್ಲ. ಆದ್ರೆ ಈ ಎಲ್ಲ ಸ್ವಾಮೀಜಿಗಳಂತ ಅನ್ನೋದಿಲ್ಲ, ಎಲ್ಲ ಮಠಾಧೀಶರಂತೂ ಅನ್ನೋದಿಲ್ಲ. ಆದ್ರೆ ಕೆಲವು ಮಂದಿ ಅದು ಯಾಕೆ ಅದಕ್ಕೆ ಗಂಟು ಬೀಳತ್ತಾರೋ ಅಂತ ಅನ್ನೋದು ಯಾರಿಗೂ ಗೊತ್ತಾಗವತ್ತ. ಆದ್ರೆ ಇದನ್ನು ಮಾತಾಡೋದಂಕೆ ಶುರು ಮಾಡಿದಾರೆ. ಇವತ್ತು ನಾವು ಮಾಡಿಲ್ಲ ನೀವು ಮಾಡಿಲ್ಲ ಅನ್ನಬಾರ್ದು, ಆದ್ರೆ ಅನ್ಬೋದು. ಆದ್ರೆ ಜನ ಮಾತ್ರ ಇವತ್ತು ಇವು ಘಟನೆಗಳು ಆದದ್ದು ರಾಜ್ಯದಾಗ ಎಲ್ಲ ನಮ್ಮ ನದರಿಗೆ ತರತ್ತಾರ. ಆದ್ರೆ ದಾಖಲೆ ಇಲ್ಲ. ಯಾಕಂದ್ರೆ Garddi Gammath ವಾಹಿನಿ ಮಠಾಧೀಶರ ಸ್ವಾಮೀಜಿಗಳ ಭಕ್ತರಿಗೆ ಆಶೀರ್ವಾದ ಮಾಡ್ಬೇಕು. ಯಾರ ಹಣೆಬರ ಯಾರ ಅವ್ರ ಅವ್ರಿಗೆ ಅವ್ರ ಹಣೆಬರ ಸರಿ ಇರ್ತೈತಿ ಅಂಥವ್ರು ಆರಿಸಿ ಬರ್ತಿರ್ತಾರೆ. ಆದ್ರೆ ಸ್ವಾಮೀಜಿಗಳನ್ನ ಆಶೀರ್ವಾದ ಮಾಡಿದಾಗ ಅಭ್ಯರ್ಥಿಗಳು ಬಿದ್ರಂದ್ರೆ ಅದು ಏನು ಆಗ್ತೈತಿ, ಭಕ್ತರ ಮ್ಯಾಗ ಪರಿಣಾಮ ಏನಾಗ್ತೈತಿ, ಅಭ್ಯರ್ಥಿ ಮ್ಯಾಗ ಪರಿಣಾಮ ಏನಾಗ್ಬೇಕು ಆಗ್ತೈತಿ ಅನ್ನೋದನ್ನು ವಿಚಾರ ಮಾಡ್ಬೇಕು. ಆದ್ರೆ ಇವತ್ತಿನ ಈ ಕೆಲವು ಘಟನಾಗಳ ಆದದ್ದು ಖರೆ ಅಂತ ಅವು ಸೋಷಿಯಲ್ ಮೀಡಿಯಾದಾಗ ಬಂದದ್ದನ್ನು ಕೇಳಿ ನಿಮ್ಮ ಮುಂದೆ ಹೇಳತ್ತೇನು. ಇಂಥ ಘಟನೆಗಳು ಆಗಬಾರ್ದು ಅಂತೇಳಿ Garddi Gammath ಆಸೆ ಪಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.